Hi, welcome back to MS family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಆಯುಧ ಪೂಜೆ ಬ್ಲಾಗು, ಅದ್ರ ಹಿಂದಿನ ದಿನದ್ದು ಮತ್ತು ಆಯುಧ ಪೂಜೆ ದಿನದ್ದು. ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ನನ್ನ ಮಗಂದೊಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ಗೆ ಫುಲ್ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ವು. ನನ್ನ ಮಗನ ಫಂಕ್ಷನ್ ಏನಂತ ನೆಕ್ಸ್ಟು ಮುಂದೆ ಹೇಳಿ. ಇದು ನೆಕ್ಸ್ಟು ಹಿಂದಿನ ದಿನ ಗಾಡಿ ವಾಶ್ ಮಾಡ್ತಿರೋ ವಿಡಿಯೋ.
ಹಾಯ್ ಮಾಡಮ್ಮ, ನಮಸ್ತೆ ಮಾಡು, ನಮಸ್ತೆ. ಸಲ್ಯೂಟ್ ಅದು, ನಮಸ್ಕಾರ ಮಾಡು, ನಮಸ್ಕಾರ. ಅಯ್ಯೋ, ಅಡ್ಬಿಡ್ಬೇಡ. ನೋ ಪಪ್ಪಾಗೆ ಹಾಯ್ ಪಪ್ಪ, ಬರುವಾಗ ಡೈರಿ ಮಿಲ್ಕ್ ತಗೋಬಾ. ಗೊಂಬೆ, ಅಯ್ಯೋ ಅಯ್ಯೋ, ಭಯನೇ ಇಲ್ಲ ಇದಕ್ಕೆ, ಭಯನೇ ಇಲ್ವಲ್ಲ, ಏನ್ ಮಾಡೋಣ? ಓಯ್ ಗೊಂಬೆ, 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 ಡ್ಯಾನ್ಸ್ ಮಾಡು. ಗೊಂಬೆ ಏಳೆ, ಏಳೆ ಮೇಲೆ, ಏಳೆ, ಏಳೆ. ಇಲ್ಲಿ ನೋಡಿ ಗೊಂಬೆ. ಏಯ್ ಏಯ್, ಭಯ ಇಲ್ಲ ಚಿನ್ನ, ಇಲ್ಲಿ ನೋಡು. ಅದ್ಲೀಸು ಚಿನ್ನ, ನಾಯಿ ಅದ್ಲೀಸು, ಅವ ಸಾಕು. ಬೈ ಬೈ, ಐದು ನಿಮಿಷ, ಬೈಯವ ನಾಯಿ, ಬೈ ಅವ ನಾಯಿ, ಬೈಯವ. ಅದ್ಲೀಸು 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 ಅದ್ಲೀಸು, ಏನ್ ತರ ಕೂತಿದ್ಯಾ? ಅದ್ಲೀಸ್ ಹಂಗೆ ಬೈ, ಅವ ಸಾಕು.
ನೋಡಿದ್ರಲ್ಲ ನನ್ನ ಮಗಳು ಹೇಗೆ ಆಡ್ತಿದ್ದಾಳೆ, ಕೋತಿ ಥರ ನೀರಲ್ಲೆಲ್ಲ ಆಟ ಆಡ್ತಿದ್ಲು.
ಏಯ್ ಕಳ್ಳೆ ಕಳ್ಳೆ ಕಳ್ಳೆ, ಎಲ್ಲ ಎಲ್ಲವಳೆ ಎಲ್ಲವಳೆ ಎಲ್ಲವಳೆ.
ನನ್ನ ಮಗಳು ಸ್ವಲ್ಪ ಹೊರಗಡೆ ಬಿಟ್ಬಿಟ್ರೆ ಅಷ್ಟೇ, ಕಲ್ಲನ್ನ ಎತ್ಕೊಂಡು ಬಾಯಿಗೆ ಹಾಕೋಬಿಡ್ತಾಳೆ. ಅದಾದಮೇಲೆ ದೇವರಿಗೆ ದೀಪ ಹಚ್ಚೋಣ ಅಂತ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿ ದೇವ್ರಿಗೆ ಕೈ ಮುಗಿದು
ತಿಂಗ್ಳಿಗೆ 15,000 ಕೊಡು ಅಂತೇನು.
ಹಾಯ್ ಗಾಯ್ಸ್,
ಗೊಂಬೆ
ಅಲ್ಲ, ಇದು ಗಂಡನ ಇದು.
ಮಾಡಿ ಮಾಡಿ ಇಡು ಇಡು.
ಎಲ್ಲ
Hi guys, hi hi.
ಬಾರ್ಲೋ ಇಲ್ಲಿ ಯೂಟ್ಯೂಬ್ ಬರಪ್ಪ ನೀನು.
ಹೆಂಗೆ ಮೈತ್ರಿ 3 quarter video.
MH ಸಂಜೆ ಮೇಲೆ ಟೊಬಾಗೋ ಫ್ಯಾಮಿಲಿ,
ಶರತ್, ಮೈತ್ರಿ, ಶೀತಲ್ ಗೌಡ, ಮೋನಿಶಾ ಗೌಡ.
ಚಾಕೆಲ್ ಚಾಕೋ ಚಾಕ್ತಾರ ಪಾಪ ಕಲ್ಲಾಯ್ತಾಳ ಸನಿ ಎತ್ಯ.
ಆಮೇಲೆ ಇದು RCB ಅಲ್ವಾ? RCB ನಿಮ್ಮ ಹತ್ರ
ಹಾಕ್ತೀನಿ ಹಾಕ್ತೀನಿ.
ಏ ಯಮಲೆ
ಒಳ್ಳೆ ಸೈಕಲಿಗೆ ಎಕ್ತಿದೆ ಬಿಡು ಸರ್ರಿಗೆ.
ನೀವೇನು ತಿನ್ನಕ್ಕೆ ಮಕ್ಳೇನು
ಅಲ್ಲ.
ಇಲ್ಲ ಈಗ
ಆತ.
ಕೂತಾಳ ಕೂತಾಳ.
ಪ್ರಸರಣ ಬಂದ ಪ್ರಸರಣ ಸುಚರಣ ಹೇಳಿ. ಓ.
ಅವನು ಮಲೇಷಿಯನ್ ಡ್ರೈವರ್ ಅಶೋಕ್.
ನೋಡಿದ್ರಲ್ಲ ನಮ್ಮ ಮನೆಯವ್ರ ಫ್ರೆಂಡ್ಸು ಹೇಗೆಲ್ಲ ರೇಗಿಸ್ತಾ ಇದ್ರು ಅಂತ. ಸ್ವಲ್ಪ ಹೊತ್ತಿದ್ರು, ಆಮೇಲೆ ಹೊಂಟೋಗ್ಬಿಟ್ರು. ನನ್ನ ಮಗಳು ಹೆದ್ರುಕೊಂತ ಇದ್ಲು ಅವ್ರನ್ನ ನೋಡಿ, ಹಾಗಾಗಿ ಹೊಂಟೋಗ್ಬಿಟ್ರು. ನಮ್ಮದು 5 ಗಾಡಿ ಇದೆ, ಒಂದು ಸೈಕಲ್ಲು. ನನ್ನ ಮಗಂದೊಂದು ಗಾಡಿ ಇದೆ, ಅದು ಇನ್ನೊಂದು ಮನೇಲಿದೆ. ಅದಲ್ಲೇ ಇಟ್ಟು ಪೂಜೆ ಮಾಡಿದ್ವು, ಇಲ್ಲಿಗೆ ತರಲಿಲ್ಲ. ಇಲ್ಲಿರೋ ಅಷ್ಟನ್ನು ಅತ್ತೆ ಮನೆಯಲ್ಲಿ ಪೂಜೆ ಮಾಡಿದ್ವು. ತುಂಬ ಸಿಂಪಲಾಗೆ ನಾವು ಪೂಜೆ ಮಾಡ್ತೀವಿ. ಮುಂಚೆ ಗಾಡಿ ಇತ್ತು, ಅವಾಗೆಲ್ಲ ಜೋರಾಗಿ ಮಾಡೋವು, ಇವಾಗ ಇಲ್ಲ. ಸ್ವಿಚ್ ಬೋರ್ಡ್ಗಳಿಗೆಲ್ಲ ಮಾಡ್ತಾಯಿದ್ದೀನಿ. ಬೋರ್ ಇದೆ ನಮ್ಮ ಮನೇಲಿ, ಆ ಬೋರ್ಗೂ ಕೂಡ ಮಾಡ್ತೀವಿ. ಇದು ಮನೆ ಹತ್ರ ಒಂದು ಬೋರ್ ತೆಗ್ಸಿದ್ದೀವಲ್ಲ ಅಲ್ಲಿ, ಇದೊಂದು ಬಾಡಿಗೆ ಕೊಡೋಕ್ಕೆ ಅಂತ ಒಂದು ಮನೆ, ಪುಟ್ಟ ಮನೆ ಕಟ್ಟಿ ಕೊಟ್ಟಿದ್ದೀವಿ. ಫ್ಯಾಕ್ಟ್ರಿಯವರಿದ್ದಾರೆ ಅಲ್ಲಿ. ಅದಾದಮೇಲೆ ಬೋರ್ಗಳಿಗೆಲ್ಲ ಪೂಜೆ ಮಾಡ್ತೀವಿ. ಇದೇ ನಮ್ಮನೆ ಬೋರು. ಇದು ಇಲ್ಲಿ ಮನೆ ಕಟ್ಟಬೇಕು ಅಂದರೆ ಬಾಡಿಗೆ ಕೊಡೋಕ್ಕೆ ಮನೆ ಕಟ್ಟಬೇಕು ಅನ್ನೋ ಕಾರಣಕ್ಕೆ ಬೋರ್ನ ತೆಗ್ಸಿದ್ದೀವಿ. ಜಮೀನು ಹತ್ರ 2 ಬೋರ್ ಇದೆ. ಜಮೀನು ಹತ್ರನೂ ಹೋಗಿ ಬೋರ್ವೆಲ್ಗೆ ಪೂಜೆ ಮಾಡ್ತೀನಿ. ಕೊನೆವರೆಗೂ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಪೂಜೆ ಮಾಡ್ತಾಯಿದ್ದೀನಿ. ಸ್ಟಿಕ್ ಬೇರೆ ತೊಗೊಂಡೋಗಿರಲಿಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂದರೆ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿರೋದಕ್ಕೆ ಕಾರಣ, ಒಂದು ಜೋಳ ಮುರಿತಾ ಇದ್ವು, ಇನ್ನೊಂದು ಶುಂಠಿ ಕೀಳೋರಿಗೆ ಕೊಟ್ಟಿದ್ವು, ಶುಂಠಿ ತೊಗೊಂಡೋದ್ರು. ಅದಾದಮೇಲೆ ಅಲ್ಲಿ ಮನೇಲಿ ಅಡುಗೆ ಕೆಲಸ ಅದು ಇದು, ಆಮೇಲೆ ಅದ್ರ ಮಧ್ಯೆ ನನ್ನ ಮಗಂದೊಂದು ಹರಕೆ ಇದೆ, ಆ ಹರಕೆಗೆ ಮನೆ ಫುಲ್ ಕ್ಲೀನಿಂಗ್ ಮಾಡ್ತಾಯಿದ್ವು. ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ ನೋಡಿ. ಅದೇ ಮನೆ ನಾವು ಫ್ಯಾಕ್ಟ್ರಿಯವ್ರಿಗೆ ಕೊಟ್ಟಿರೋದು.
ಹಾಗೆ ನನ್ನ ಸ್ಯಾರಿ ಹೇಗೆ ಕಾಣಿಸ್ತಾ ಇತ್ತು ಅಂತ ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಿದ್ದೀನಿ ನಾನು ಅಂತ ಕಮೆಂಟ್ ಮಾಡಿ. ನಮ್ಮ ಅತ್ತೆ ಹತ್ರ ಸ್ಯಾರಿ ಇಸ್ಕೊಂಡಿದ್ದಿತ್ತು, ಅವರಿಗೆ ಅವ್ರ ತಮ್ಮ ಆ ಸ್ಯಾರಿನ ತೆಗೆದು ಕೊಟ್ಟಿದ್ದರು ಗೌರಿ ಹಬ್ಬಕ್ಕೆ ಅಂತ. ನಂಗೆ ಇಷ್ಟ ಆಯಿತು ಅಂದ್ಬಿಟ್ಟು ಉಟ್ಕೊಂಡು ಕೊಡ್ತೀನಿ ಅಂದ್ಬಿಟ್ಟು ಉಟ್ಕೊಂಡಿದ್ದೀನಿ. ನನ್ನ ಮಕ್ಕಳೆಲ್ಲ ಪೂಜೆ ಮಾಡ್ತಿದ್ದಾರೆ. ಕ್ಯಾಮ್ರಾಮನ್ ಅವಳೇ, ಇಲ್ಲಿ ಬಂದರೆ ಕ್ಯಾಮ್ರಾಮನ್ ಆಗೋದು ನನ್ನ ಮಗಳು ಇವಳೇ, ದೊಡ್ಡ ಮಗಳು, ನಮ್ಮ ಭಾವನ ಮಗಳು ಸನ್ನಿಧಿ ಅಂತ. ನನ್ನ ಪುಟ್ಟ ಮಗಳು ನೋಡಿ ಅಲ್ಲಿ. ಇದೆಲ್ಲ ಮುಗಿಸ್ಕೊಂಡು ನಾವು ಹೊಲ್ದ ಹತ್ರ ಹೋಗ್ತೀವಿ. ಇದು ಇಲ್ಲಿ ತೆಗ್ಸಿರೋ ಅಂಥ ಬೋರು. ನಂದು ಈಗ ತೊಗೊಂಡಿರೋದು ಹಳೆ ಗಾಡಿ ಮತ್ತು ಮಾವಂದು, ನಮ್ಮ ಭಾವಂದು ಮತ್ತು ನನ್ನ ಹಸ್ಬೆಂಡ್ದು. ಇನ್ನೊಂದು ಗಾಡಿ ಕೊಟ್ಬಿಟ್ವು. ಮುಂಚೆ ಅಲ್ಲ ಅಶೋಕ ಲೈಲ್ಯಾಂಡ್ ಎಲ್ಲ ಇದ್ವು ಒಂದೆರಡು, ಅದೆಲ್ಲ ಕೊಟ್ಬಿಟ್ವು. ಇವಾಗ ಇಲ್ಲ ಯಾವುದೂ. ಅದು ಕುಂಬಳಕಾಯಿ ಹೊಡೆಯುವಂಥ ಟೈಮ್ಗೆ ಸರಿಯಾಗಿ ನನ್ನ ಫೋನ್ ಕೈ ಕೊಡ್ತು. ಯಾಕಪ್ಪ ಗೊತ್ತಿಲ್ಲ, ಸ್ಟೋರೇಜ್ ಪೂರ್ತಿ ಅಂತ ಬರ್ತಿದೆ. ಸೊ ಆಮೇಲೆ ನನ್ನ ಹಸ್ಬೆಂಡ್ ಫೋನ್ ಇಸ್ಕೊಂಡು ವೀಡಿಯೋ ಮಾಡಿದೆ. ಅಷ್ಟೊತ್ತಿಗೆ ಕುಂಬಳಕಾಯಿ ಹೊಡೆದಾಗ್ಬಿಟ್ಟಿತ್ತು. ಅದಾದಮೇಲೆ ಗಾಡಿಗಳನ್ನೆಲ್ಲ ಮನೆ ಹತ್ರ ನಿಲ್ಲಿಸಿ ಬೋರ್ವೆಲ್ ಹತ್ರಕ್ಕೆ ನಾನು ನನ್ನ ಹಸ್ಬೆಂಡ್ ಹೋಗ್ತಿದ್ದೀವಿ. ಗಾಡಿನ ಇವಾಗ ನಿಲ್ಲಿಸ್ಬರಕ್ಕೆ ಹೋಗ್ತಿದ್ದಾರೆ ಅವರು. ಆಮೇಲೆ ಬುಲೆಟ್ ಬೈಕ್ ಎತ್ಕೊಂಡು ಈಗ ಹೊಲದ ಹತ್ರಕ್ಕೆ ಹೋಗ್ತಿದ್ದೀವಿ, ಅಲ್ಲಿ ಪೂಜೆ ಮಾಡ್ಕೊಂಡು ಬರೋಣ ಅಂತ. ಇದೇ ನಮ್ಮನೆ ಬೋರು. ನಾವು ಜಮೀನು ಒಂದು ಬೇಸಿಗೆ ಜೋಳ ಹಾಕ್ತೀವಿ, ಅದಾದಮೇಲೆ ಮಳೆ ಜೋಳ ಒಂದು, ಇನ್ನೊಂದು ಶುಂಠಿ, ಮೂರು ಹಾಕ್ತೀವಿ. ಕೆಲವೊಂದು ಟೈಮ್ ರಾಗಿ ಹಾಕ್ಕೊತೀವಿ ಫ್ರೀ ಇದ್ದಾಗ, ಮನೆಗೆ ಮನೆ ಪೂರ್ತಿಯಾಗಿ ಮತ್ತು ಹೊರಗಡೆನೂ ಕೊಡ್ತೀವಿ. ಬೋರ್ವೆಲ್ ಎರಡಿದೆ, ಬಟ್ ಒಂದೇ ಒಂದು ಬೋರ್ವೆಲ್ಗೆ ಪೂಜೆ ಮಾಡಿ ಬಂದಿದ್ವು. ನಮ್ಮ ಮನೆಯವರು ಅರ್ಜೆಂಟ್ ಹೋಗಬೇಕಾಗಿತ್ತು ಅವ್ರ ಫ್ರೆಂಡ್ಸ್ ಜೊತೆ, ಅದಕ್ಕೆ ಸಾಕು ಬಾ ಅಂದ್ಬಿಟ್ಟು ಒಂದೇ ಬೋರ್ವೆಲ್ಗೆ ಪೂಜೆ ಮಾಡಿ ಸ್ವಿಚ್ ಬೋರ್ಡ್ಗೆ ಪೂಜೆ ಮಾಡಿಬಿಟ್ಟು ವಾಪಸ್ ಬಂದ್ವು. ನಮ್ಮ ಹೊಲ ಎಲ್ಲ ತೋರಿಸ್ತೀನಿ, ಜೋಳ ಹಾಕಿರೋದನ್ನು ಕೂಡ ತೋರಿಸ್ತೀನಿ, ವೆಯ್ಟ್ ಮಾಡಿ. ಹೊಲ್ದತ್ರನೂ ಎರಡು ಬೋರಿದೆ, ಎರಡರಲ್ಲೂ ಕೂಡ ನೀರಿದೆ. ಆದರೆ ಒಂದು ಬೋರ್ಗೆ ಮಾತ್ರ ಪೂಜೆ ಮಾಡಿದ್ದು. ನಾವು ಮಳೆ ಜೋಳನೂ ಹಾಕ್ತೀವಿ, ಬೇಸಿಗೆ ಜೋಳ ಹಾಕುವಾಗ ಬೋರ್ವೆಲ್ ನೀರನ್ನ ಯೂಸ್ ಮಾಡ್ಕೊತೀವಿ. ಆಮೇಲೆ ಅಲ್ಲಿ ತೆಂಗಿನ ಮರಗಳನ್ನು ಕೂಡ ಮುಂಚೆ ಇರಲಿಲ್ಲ, ಈಗ ನಾನು ಹೇಳಿ ನಡ್ಸಿದ್ದೀನಿ, ತೆಂಗಿನ ಮರ ನಡಿ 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 ಅಂತ. ಮನೆ ಹತ್ರ ಒಂದಿದೆ, ಅಲ್ಲಿ ಹೊಲ್ದ ಹತ್ರ ಇರಲಿಲ್ಲ. ಈಗ ತೆಂಗಿನ ಸಸಿಗಳು, ಆಮೇಲೆ ಬಾಳೆಹಣ್ಣು ಸಸಿ ಎಲ್ಲ ಹಾಕಿದ್ದೀವಿ. ಹಣ್ಗಳದ್ದು ಎಲ್ಲ ಹಾಕಬೇಕು. ಇದು ಸ್ವಿಚ್ ಬೋರ್ಡ್ ಹತ್ರ ಬಂದು ಮತ್ತೆ ಪೂಜೆ ಮಾಡ್ತಿದ್ದೀವಿ.
ಬಾಳೆ ಸಸಿ ಬಂದಿದೆ. ಹಣ್ಣುಗಳ್ದೆಲ್ಲ ಫ್ರೂಟ್ಸ್ ಹಾಕಬೇಕು ಅಂತ ಆಸೆ ಇದೆ, ಬಟ್ ಯಾವಾಗ ಹಾಕ್ತೀವೋ ಅನ್ನೋದು ಗೊತ್ತಿಲ್ಲ. ಹಾಕಬೇಕು ಅಂತ ಇದೆ. ಮಾವಿನ ಹಣ್ಣು, ಹಲಸೆ ಹಣ್ಣು ಎಲ್ಲ ಹಾಕಬೇಕು ಅಂತ ಹೇಳ್ತಾ ಇರ್ತೀನಿ ನಾನು ನಮ್ಮ ಮನೇಲಿ. ಹ್ಞೂ ಅಂತಾರೆ, ಬಟ್ ಹಾಕೇ ಇಲ್ಲ. ತೆಂಗಿನ ಸಸಿ ಮತ್ತು ಇವಾಗ ಬಾಳೆಹಣ್ಣು ಸಸಿಗಳನ್ನ ನೆಟ್ಟಿದ್ದೀವಿ. ಒಂದು ಸೀಬೆಕಾಯ್ದು, ಒಂದು ಎಂಥ ಹಲಸೆ ಹಣ್ಣು ಮತ್ತು ಬಾಳೆಹಣ್ಣು, ಮಾವಿನ ಹಣ್ಣು ಇಷ್ಟು ಹಾಕಬೇಕು. ಹಾಗೆ ಸೀತಾಫಲ ಮತ್ತು ಸಪೋಟನೂ ಹಾಕಬೇಕು, ಪಪ್ಪಾಯನೂ ಹಾಕಬೇಕು. ಆಲ್ಮೋಸ್ಟ್ ಎಲ್ಲ ಬರೋ ಎಲ್ಲ ಹಣ್ಣುಗಳು ಹಾಕಬೇಕು. ನನಗೆ ತುಂಬ ಇಷ್ಟ. ನೋಡೋಣ, ಶೀಘ್ರದಲ್ಲಿ ನಾನೇ ಹಾಕ್ತೀನಿ. ಟೈಮ್ ಸಿಕ್ಕಿದರೆ ಹೋಗಿ ನಾನೇ ಹಾಕಿ ಅದೊಂದು ವಿಡಿಯೋ ಮಾಡಿ ಸ್ಕಿಪ್ ನಿಮಗೆ ವಿಡಿಯೋ ಮೂಲಕ ತೋರಿಸ್ತೀನಿ. ದೇವ್ರ ಹತ್ರ ಬೇಡ್ಕೊತಿದ್ದೀನಿ, ಹಾಗೆ ಸೂರ್ಯದೇವನ ಹತ್ರನೂ ಬೇಡ್ಕೊತಿದ್ದೀನಿ ಮೇಲ್ಗಡೆ. ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಬರುವಾಗ ನಾವು ನಮ್ಮದು ಜಮೀನು ಮತ್ತು ಶುಂಠಿ ಇನ್ನೂ ಕಿತ್ತಿರಲಿಲ್ಲ. ಈಗ ಶುಂಠಿ ಕಿತ್ಬಿಟ್ವು. ಆ ವಿಡಿಯೋ ಮಾಡುವಾಗ ಹಬ್ಬದ ಟೈಮಲ್ಲಿ ಶುಂಠಿ ಕಿತ್ತಿರಲಿಲ್ಲ. ಶುಂಠಿದೆಲ್ಲ ವಿಡಿಯೋ ತೋರಿಸ್ತೀನಿ ನೋಡಿ. ಇದು ಒಂದು ಸುಮಾರು 1 ಎಕರೆಗೆ ಶುಂಠಿ ಹಾಕಿದ್ವು, ಇನ್ನೊಂದು ಎಕರೆಗೆ ಜೋಳ ಹಾಕಿದ್ದೀವಿ. ಈ ಸಲ ಎರಡನ್ನೂ ಒಟ್ಟಿಗೆ ಕಿತ್ತಿದ್ದೀವಿ, ಜೋಳ ಮತ್ತು ಶುಂಠಿ. ಇದೆಲ್ಲ ಜೋಳ ಹಾಕಿರೋದು. ನೆಕ್ಸ್ಟ್ ತೋರಿಸ್ತೀನಿ ಹೋಗ್ತಾ ನಾನು ಗರಿಗಳು, ನಮ್ಮದು ತೆಂಗಿನ ಮರಗಳು ಹಾಕಿದ್ದೀವಲ್ಲ ಸಸಿಗಳು, ಅದು ನೆಟ್ಟಿರೋದನ್ನೆಲ್ಲ. ಎಷ್ಟು ಉದ್ದ ಆಗಿದೆ ನೋಡಿ. ಈಗ ಆಲ್ರೆಡಿ ಹಾಕಿ ಒಂದು 3 ವರ್ಷ ಆಯ್ತೇನೋ. 3 ವರ್ಷ ಆಯಿತು ಹಾಕಿದ್ದೀವಿ. ಒಂದು ಹತ್ತತ್ರ ಒಂದು 7, 8, ಒಂದು 10 ಹಾಕಿರ್ಬೋದು, ಲೆಕ್ಕ ಹಾಕಿಲ್ಲ. ಆ ಕಡೆ ಬಾಳೆಹಣ್ಣು ಸಸಿನ ಇನ್ನೊಂದು ಸಲ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ತಿಳಿಸ್ಕೊಡಿ. Thank you, bye. Subscribe ಆಗಿ, ಬಾಯ್.